ವೇದವ್ಯಾಸರು, ಅಮ್ಮ ಬೇಜಾರು ಪಡುವ ಅಷ್ಟು ಅವಶ್ಯಕತೆನೂ ಇಲ್ಲ, ಯಾಕೆಂದ್ರೆ ಬರುವಂತವನು ದಶಸಹಸ್ರ ನಾಗಬಲ ಹೊಂದಿರುವವನಾಗಿರ್ತಾನೆ, ಅಂದ್ರೆ ಹತ್ತು ಸಹಸ್ರ ಆನೆ ಬಲ ಹೊಂದಿರುವವನು ಬರ್ತಾನೆ ಅಂತ ಹೇಳ್ತಾರೆ. ಮತ್ತೆ ರಾಜರ್ಷಿ ಅಮ್ಮ ಬರುವವನು, ಹೌದು, ಇಷ್ಟು ಸಹಸ್ರ ಬಲ ಆನೆಗಳ ಹತ್ತು ಸಹಸ್ರ ಬಲ ಆನೆಗಳಿದ್ರು ಕೂಡ ಆ ವಿಷವೃಕ್ಷ ಮನ್ಯವೃಕ್ಷಕ್ಕೆ ಮೂಲ ಯಾರು? ಧೃತರಾಷ್ಟ್ರನೇ ಆಗಿದ್ದಾನೆ ಅನ್ನೋದನ್ನು ನಾವು ಮರೆಯಬಾರ್ದು. ಅಂದ್ರೆ ಇಲ್ಲೊಂದು ಅಂಶ ನೀವು ಗಮನಿಸ್ತಾ ಹೋಗ್ತಾ ಇದ್ದೀರಾ, ಇದು ಕೇವಲ ಕಾಲ್ಪನಿಕ ಅಲ್ಲ ಅಂತ ಒಂದೊಂದು ಹೆಜ್ಜೆಲೂ ಕಾಣಿಸ್ತಾ ಇದೆ. ಯಾಕೆ ಅಂದ್ರೆ ಇವಾಗ ನಾವುಗಳೇನಾದ್ರೂ ಒಂದು ಸಿನಿಮಾ ಅಥವಾ ಒಂದು ಕತೆ ಬರಿತೀವಿ ಅಂದ್ರೆ ಒಬ್ಬ ವೀರ ಹೀರೋನ ಉದಾತ್ತನಾಗಿ ತೋರಿಸ್ತೀವಿ, ಎಲ್ಲ ಒಳ್ಳೆ ಗುಣಗಳನ್ನು ಅವನನ್ನೇ ತುಂಬಿ ಪಾತ್ರೀಕರಣ ಅನ್ನೋದು ಮಾಡ್ತೀವಿ. ಮತ್ತೆ ಪ್ರತಿನಾಯಕ ವಿಲನ್ ಆಗಿದ್ರೆ ಎಲ್ಲ ಇರುವಂತಹ ಕೆಟ್ಟ ಗುಣಗಳೆಲ್ಲನೂ ಹಾಕ್ತೀವಿ. ಆದ್ರೆ ಮಹಾಭಾರತ ಆ ರೀತಿ ತೋರಿಸೋದೇ ಇಲ್ಲ. ಯಥಾತಥ ಒಬ್ಬ ಮನುಷ್ಯನಾಗಿ ಉತ್ಪತ್ತಿ ಆಗಿದೆ ಅಂದ್ರೆ ಪಾಪ ಪುಣ್ಯಗಳು ಇದ್ದೇ ಇರತ್ತೆ, ಎಲ್ಲ ಒಂದೊಂದ್ ಕಡೆ ಗುಣಗಳಿರತ್ತೆ, ಇನ್ನೊಂದ್ ಕಡೆ ದೋಷಗಳಿರುತ್ತೆ. ಅದೇ ಗುಣಗಳೇ ಭೂಯಿಷ್ಠವಾಗಿದ್ದಲ್ಲಿ ಅವನು ಗುಣವಂತ ಅಂತ ಹೇಳ್ತೀವಿ, ದೋಷಗಳು ಅಲ್ಪ ಇರ್ಬೇಕು. ಅದೇ ರೀತಿ ದೋಷಗಳೇ ಭೂಯಿಷ್ಠವಾಗಿದ್ದಲ್ಲಿ ಗುಣಗಳು ಅತ್ಯಂತ ಕಡಿಮೆ ಇರುವಾಗ ಅವನು ದೋಷವಂತ ಅಂತ ಹೇಳುವಂಥದ್ದು. ಮತ್ತೆ ಇದು Ayurveda ಮಾತ್ರನೇ ವ್ಯಾಖ್ಯಾನ ಮಾಡೋಕ್ಕಾಗತ್ತೆ. ಸತ್ವ ಬಾಹುಲ್ಯಾನುಶಯ ಅಂತಂತ ಚರಕ ಏನು ಒಂದು ಸೂತ್ರದಲ್ಲಿ ತಿಳಿಸಿದಾನು. ನಾವು ಬಾಹುಲ್ಯಾನುಶಯ ಅತ್ಯಂತ ಬಹುಶವಾಗಿ ಪ್ರಾಯಶಃ ಹೆಚ್ಚು ಕಾಲ ಯಾವುದು ಕಾಣಿಸುತ್ತದೆ ಅದನ್ನ ನಾವು ಸ್ವೀಕಾರ ಮಾಡ್ಬೇಕು. ಅದರ ಆಧಾರದ ಮೇಲೆ ಇವನು ಸಾತ್ವಿಕ ಅಥವಾ ರಾಜ ರಾಜಸಿಕ ಅಥವಾ ತಾಮಸಿಕ ಅಂತ, ಅಥವಾ ಇವನು ಒಳ್ಳೆಯವಂತ ಅಥವಾ ಕೆಟ್ಟುವವನು ಅಂತ ಹೇಳ್ಬೇಕು ಅಂತ ಹೇಳುವಂಥದ್ದು. ಅಂದ್ರೆ ಯಥಾತಥವಾಗಿ ನಡೆಯುವಂಥದ್ದನ್ನ ವ್ಯಾಸರು ರಚನೆ ಆಗಿರೋದಕ್ಕೋಸ್ಕರ ಇದು ಮತ್ತೆ ಕಾಲ್ಪನಿಕ ಅಲ್ಲ ಅಂತ ಈ ದೃಷ್ಟಿಕೋನದಲ್ಲಿ ನಾವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ, ಮತ್ತೆ ಶ್ಲಾಘನೀಯವೂ ಹೌದು ಅಂತ. ಮತ್ತೆ ಇದು ಸಾಕ್ಷಾತ್ ಇತಿಹಾಸ ಯಥಾತಥವಾಗಿ ಆಗಿರುವಂತದ್ದು.